ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಶ್ರೀಮತಿ Arpana ಮೋಹನ್ ಕುಮಾರ್. ನಾನು ಈ ದಿನ ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಕಲಿಕಾಫಲ ಹತ್ತು ಎನ್ ಅದೇನು ಹೇಳುತ್ತೆ ಅಂತಂದರೆ, ಮಕ್ಕಳು ಸಂಖ್ಯೆಗಳನ್ನು ಎಣಿಸುವರು, ಹಾಗೆ ತೊಂಬತ್ತೊಂಬತ್ತರವರೆಗಿನ ಸಂಖ್ಯಾರ್ಥವನ್ನು ಅಭಿವ್ಯಕ್ತಿಸುವರು ಅಥವಾ ಹೇಳುವರು ಅನ್ನೋ ಈ ಒಂದು ಕಲಿಕಾ ಫಲಕ್ಕೆ ಮೊನ್ನೆ ನಾವು ಒಂದಷ್ಟು ಚಟುವಟಿಕೆಗಳನ್ನು ನೋಡಿದ್ವಿ. ಈ ದಿನ ಈ ಒಂದು ಕಲಿಕಾ ಫಲವನ್ನು ಯಾವ ರೀತಿ ನಾವು ಮೌಲ್ಯಮಾಪನ ಮಾಡೋದು? ಸೊ ಈ ಒಂದು ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಮೌಲ್ಯಮಾಪನ ಮಾಡಲಿಕ್ಕೆ ಯಾವುದಾದ್ರೂ ಮಾನದಂಡಗಳಿದ್ದಾವಾ, Rubrics ಏನಾದರೂ ಇದ್ದಾವಾ ಅಂತಂದರೆ ಹೌದು, ಅದಕ್ಕೆ ಒಂದಷ್ಟು ಮಾನದಂಡಗಳಿದ್ದಾವೆ. ಅವನ್ನ ನಾವು Rubrics ಅಂತ ಕರಿತೀವಿ. ಅವು ಯಾವ್ಯಾವುದು ಮಾನದಂಡಗಳನ್ನು ಇಟ್ಕೊಂಡು ನಾವು ಈ ಕಲಿಕಾಫಲ ಹತ್ತನ್ನು ಅಳತೆ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂಗೆ ಕಲಿಕಾಫಲ ಹತ್ತನ್ನ ಯಾವ ರೀತಿ ಮೌಲ್ಯಮಾಪನ ಮಾಡೋದು, ಅದಕ್ಕೆ ಯಾವ್ಯಾವುದು ಮಾನದಂಡಗಳಿದೆ ಅಂತಂದರೆ, ಒಂದನೇದು ಒಂದನೇ ಮಾನದಂಡ ಅದು ಯಾವುದಪ್ಪ ಅಂತಂದರೆ ಕನಿಷ್ಠ. ಒಂದನೇ ಮಾನದಂಡ ಕನಿಷ್ಠ. ಇದನ್ನು ನಾವು ಬಿಲೋ ಬೇಸಿಕ್ ಅಂತ ಹೇಳ್ತೀವಿ. ಬಿಲೋ ಬೇಸಿಕ್ ಅದನ್ನ ಬಿ ಬಿ ಅಂತ ರೆಪ್ರೆಸೆಂಟ್ ಮಾಡ್ತೀವಿ. ಈ ಒಂದು ಗ್ರೇಡಿಂಗ್ ಇಂದ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಮಗು ಈ ಕನಿಷ್ಠ ಹಂತದಲ್ಲಿದೆ, ಬಿಲೋ ಬೇಸಿಕ್ ಹಂತದಲ್ಲಿದೆ ಅಂತಂದ್ರೆ ಏನು ಮಾಡಬೇಕು, ಯಾವುದನ್ನ ಹೇಳಿದ್ರೆ ಮಗುನ ಈ ಈ ಒಂದು ಸ್ಟೇಜಲ್ಲಿದೆ ಅಂತ ಕನ್ಸಿಡರ್ ಮಾಡ್ಬೇಕಂದ್ರೆ, ಒಂದರಿಂದ ಒಂಬತ್ತರವರೆಗಿನ, ನೆನ್ಪಿಟ್ಕೊಳ್ಳಿ, ಒಂದರಿಂದ ಒಂಬತ್ತರವರೆಗಿನ ಅಂಕಿಗಳನ್ನ ಸರಾಗವಾಗಿ ಹೇಳ್ತಾ ಇದೆ. ಆದರೆ ಎರಡಂಕಿಯ ಸಂಖ್ಯೆಗಳು ಬಂದಾಗ ಮಗು ಹೇಳೋದಕ್ಕೆ ಸ್ವಲ್ಪ ತಡವರಿಸ್ತಾ ಇದೆ ಅಂತ ಅಂದಾಗ ಆ ಮಗು ಬಿಲೋ ಬೇಸಿಕಲ್ಲಿ ಇದೆ, ಬಿ ಬಿ ಗ್ರೇಡಿಂಗ್ನಲ್ಲಿ ಇದೆ, ಅದು ಕನಿಷ್ಠ ಹಂತದಲ್ಲಿ ಇದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಇದು ಕಲಿಕಾಫಲ ಹತ್ತಕ್ಕಿರ್ತಕ್ಕಂಥ ಒಂದನೇ ಮಾನದಂಡ Rubrics, ಕನಿಷ್ಠ, ಬಿಲೋ ಬೇಸಿಕ್, ಬಿ ಬಿ ಒಂದರಿಂದ ಒಂಬತ್ತರವರೆಗೆ ಕರೆಕ್ಟಾಗಿ ಹೇಳುತ್ತೆ, ಎರಡು ಅಂಕಿಯ ಸಂಖ್ಯೆಗಳನ್ನು ಹೇಳೋದಕ್ಕೆ ಸ್ವಲ್ಪ ತಡವರಿಸುತ್ತೆ. ಈಗ ಎರಡನೇ Rubrics ಅಥವಾ ಎರಡನೇ ಮಾನದಂಡ ಯಾವುದು ಅಂತ ನೋಡೋಣ ಅನ್ನೋದಾದರೆ, ಎರಡನೇದು ಪ್ರಾಥಮಿಕ. ಎರಡನೇ ಮಾನದಂಡ ಪ್ರಾಥಮಿಕ, ಅದನ್ನು ನಾವು ಬೇಸಿಕ್ ಅಂತ ಹೇಳ್ತೀವಿ. ಅದು ಗ್ರೇಡಿಂಗ್ ಮಾಡೋದಾದ್ರೆ ನಾವು ಬಿ ಅಂತ ಅದಕ್ಕೆ ಗ್ರೇಡಿಂಗ್ ಮಾಡ್ತೀವಿ. ಹಾಗಾದ್ರೆ ಪ್ರಾಥಮಿಕ ಹಂತದಲ್ಲಿದೆ ಮಗು, ಬೇಸಿಕ್ ಲೆವೆಲಲ್ಲಿದೆ ಅಂತ ಅಂದಾಗ ಮಗು ಏನು ಹೇಳಬೇಕಪ್ಪ ಅಂದರೆ, ಸಂಖ್ಯೆಗಳನ್ನು ಎಣಿಸ್ತಾ ಇರುವಂಥ ಸಂದರ್ಭದಲ್ಲಿ ಮಗು ಒಂದರಿಂದ ಐವತ್ತರವರೆಗೆ ಇರ್ತಕ್ಕಂಥ ಸಂಖ್ಯೆಗಳನ್ನು ನಿಧಾನವಾಗಿ ಹೇಳ್ತಾ ಹೋಗುತ್ತೆ.
ಅದೇ ಐವತ್ತರಿಂದ ನಂತರ ಹೇಳೋದಕ್ಕೆ ತುಂಬ ಕಷ್ಟಪಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಹೇಳೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ, ಹೇಳೋಕ್ಕಾಗೋದಿಲ್ಲ, ಗುರುತಿಸೋದಕ್ಕೆ ಕಷ್ಟ ಆಗುತ್ತೆ ಆ ಮಗುಗೆ. ಆದರೆ ಒಂದರಿಂದ ಐವತ್ತರವರೆಗೂ ನಿಧಾನಕ್ಕೆ ಎಣಿಸ್ತಾ ಇರುತ್ತೆ. ಇಂಥ ಸ್ಟೇಜಲ್ಲಿ ಏನಾದರೂ ಮಗು ಇದೆ ಅಂತಂದರೆ ಆಗ ಆ ಮಗುವನ್ನು ನಾವು ಪ್ರಾಥಮಿಕ ಹಂತಕ್ಕೆ ತಗೋಬೇಕಾಗತ್ತೆ. ಆವಾಗ ನಾವು ಆ ಮಗುಗೆ ಬೇಸಿಕ್ ಲೆವೆಲಲ್ಲಿದೆ ಅಂತ ಹೇಳ್ಬಿಟ್ಟು ಬಿ ಅನ್ನೋ ಗ್ರೇಡಿಂಗನ್ನು ನಾವು ಆ ಮಗುಗೆ ಮಾಡಬೇಕಾಗತ್ತೆ. ಮೂರನೇ ಮಾನದಂಡ ಯಾವುದು ಅಂತ ನೋಡೋದಾದರೆ, ಮೂರನೇದು ಪ್ರಾವೀಣ್ಯತೆ. ಮೂರನೇದು ಪ್ರಾವೀಣ್ಯತೆ. ಅದನ್ನು ನಾವು ಇಂಗ್ಲಿಷ್ನಲ್ಲಿ ಪ್ರೊಫಿಷಿಯಂಟ್ ಅಂತ ಕರಿತೀವಿ. ಮೂರನೇ ಮಾನದಂಡ ಪ್ರಾವೀಣ್ಯತೆ, ಪ್ರೊಫಿಷಿಯಂಟ್. ಅದನ್ನು ಪಿ ಅನ್ನೋ ಗ್ರೇಡಿಂಗಿಂದ ನಾವು ಸೂಚಿಸ್ತೀವಿ. ಹಾಗಾದರೆ ಪಿ ಅಂತ ಒಂದು ಗ್ರೇಡನ್ನ ಮಗುಗೆ ಕೊಡಬೇಕು ಅಂತಂದರೆ, ನೀಡಬೇಕು ಅಂತಂದರೆ ಆ ಮಗು ಏನನ್ನು ಗಳಿಸ್ಕೊಂಡಿರಬೇಕು ಅಂತಂದರೆ, ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ಅದು ನಿಖರವಾಗಿ ಹೇಳ್ತಾ ಹೋಗುತ್ತೆ, ಎಣಿಸ್ತಾ ಹೋಗುತ್ತೆ. ಹಾಗೆ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಸಹ ಆ ಮಗು ಹೇಳ್ತಾ ಹೋಗುತ್ತೆ. ಯಾವುದೇ ವಸ್ತುಗಳನ್ನು ಎಣಿಕೆ ಮಾಡು ಅಂತಂದರೆ ಯಾವುದೇ ಗೊಂದಲವಿಲ್ಲದೆ ನಿಖರವಾಗಿ ಆ ಮಗು ಅದನ್ನು ಎಣಿಸ್ತಾ ಹೋಗುತ್ತೆ. ಸೊ ಒಂದರಿಂದ ತೊಂಬತ್ತೊಂಬತ್ತರವರೆಗೆ ಯಾವುದೇ ಸಂಖ್ಯೆಯನ್ನು ಸಹ ಎಣಿಸು ಅಂದರೆ ಆ ಮಗು ಏನು ಮಾಡುತ್ತೆ, ಎಣಿಸುತ್ತೆ. ಅಂತಹ ಮಗುಗೆ ನಾವು ಪ್ರಾವೀಣ್ಯತೆ, ಪ್ರಫಿಷಿಯಂಟ್ ಅಂತ ಹೇಳ್ಬಿಟ್ಟು ಪಿ ಅನ್ನೋ ಗ್ರೇಡಿಂಗನ್ನು ನಾವು ಕೊಡಬೇಕಾಗುತ್ತೆ. ಸೊ ಒಂದರಿಂದ ತೊಂಬತ್ತೊಂಬತ್ತರವರೆಗಿನ ಎಲ್ಲ ಸಂಖ್ಯೆಗಳನ್ನು ಮಗು ನಿರರ್ಗಳವಾಗಿ ಯಾವುದೇ ಗೊಂದಲ ಇಲ್ಲದೆ ಹೇಳ್ತಾ ಇದೆ ಅಂತ ಮಗು ಪಿ ಅನ್ನೋ ಗ್ರೇಡಿಂಗಲ್ಲಿ ಬರುತ್ತೆ, ಪ್ರಾವೀಣ್ಯತೆ. ಹಾಗೆ ಕೊನೆಯದಾಗಿ ಈ ಒಂದು ಕಲಿಕಾ ಫಲವನ್ನು ಮೌಲ್ಯ ಮಾಡ ಮಾಪನ ಮಾಡಲಿಕ್ಕೆ ಇರ್ತಕ್ಕಂಥ ಕೊನೆಯ ಮಾನದಂಡ ಯಾವುದಪ್ಪ ಅಂದರೆ ಸುಧಾರಿತ. ಸುಧಾರಿತ ಅಂದರೆ ಅಡ್ವಾನ್ಸ್ಡ್. ಅಡ್ವಾನ್ಸ್ಡ್ ಅನ್ನೋದಕ್ಕೆ ನಾವು ಎ ಅನ್ನೋ ಗ್ರೇಡಿಂಗನ್ನು ನೀಡ್ತೀವಿ. ಹಾಗಾದರೆ ಯಾವ ಮಗು ಸುಧಾರಿತ ಮಗು, ಯಾವ ಮಗು ಅಡ್ವಾನ್ಸ್ ಆಗಿದೆ ಅಂತ ನೋಡೋದಾದರೆ, ಆ ಮಗುಗೆ ನಾವೇನಾದರೂ ಸಂಖ್ಯೆಗಳನ್ನು ಕೊಟ್ಟರೆ, ವಸ್ತುಗಳನ್ನು ಕೊಟ್ಟರೆ, ಇದನ್ನು ಎಣಿಕೆ ಮಾಡು ಅಂದರೆ ಆ ಮಗು ಅತ್ಯಂತ ನಿಖರವಾಗಿ ನಿರರ್ಗಳವಾಗಿ ಎಣಿಕೆ ಮಾಡುತ್ತೆ. ಜೊತೆಗೆ ಯಾವುದೇ ಒಂದು ಸಂಖ್ಯೆಯನ್ನು ತಗೊಂಡು ಬೇರೆ ಸಂದರ್ಭದಲ್ಲಿ ಆ ಸಂಖ್ಯೆಯನ್ನು ಬಳಕೆ ಸಹ ಮಾಡುತ್ತೆ. ಹಾಗೆ ಆ ಆ ಒಂದು ಸಂಖ್ಯೆಯ ವಿಶೇಷತೆ ಏನು ಅನ್ನೋದನ್ನು ಸಹ ಆ ಮಗು ಹೇಳ್ತಾ ಹೋಗುತ್ತೆ. ಸೊ ಸಂ ಒಂದರಿಂದ ತೊಂಬತ್ತೊಂಬತ್ತರವರೆಗಿನ ಎಲ್ಲ ಸಂಖ್ಯೆಗಳಿಗೆ ಸಂಬಂಧಿಸಿದಂಥ ಒಂದು ನಿಖರವಾದ ಒಂದು ಜ್ಞಾನ ಆ ಮಗುಗೆ ಇರುತ್ತೆ. ಸರಿ ಸಂಖ್ಯೆ ಅಂತ, ಬೆಸ ಸಂಖ್ಯೆ ಅಂತ ಆಗಿರಬಹುದು, ಅಥವಾ ವರ್ಗ ಸಂಖ್ಯೆ ಅಂತ ಆಗಿರಬಹುದು. ಈ ರೀತಿ ಆ ಸಂಖ್ಯೆಯ ವಿಶೇಷತೆ ಏನು ಅನ್ನೋದನ್ನು ಗುರುತಿಸುತ್ತೆ. ಹಾಗೆ ಆ ಸಂಖ್ಯೆಯನ್ನು ಬಳಸ್ಕೊಳ್ಳುತ್ತೆ ಮಗು. ಈಗ ಯಾವುದೋ ಒಂದು ಸಂಖ್ಯೆಗಳನ್ನ ಬರಿ ಅಂತಂದರೆ ಬರೆಯೋದು, ಅಕ್ಷರದಲ್ಲಿ ಬರೆಯೋದು.
ಇರ್ಬೋದು, ಸಂಖ್ಯೆಗಳಲ್ಲಿ ಬರೆದಿರೋದನ್ನ ಅಕ್ಷರದಲ್ಲಿ ಬರೆಯೋದು, ಅಕ್ಷರದಲ್ಲಿರೋದನ್ನ ಸಂಖ್ಯೆಗಳಲ್ಲಿ ಬರೀತಕ್ಕಂಥದ್ದಿರ್ಬೋದು. ಹಾಗೆ ಬೇರೆ ಬೇರೆ ಸಂದರ್ಭದಲ್ಲಿ ಆ ಸಂಖ್ಯೆಗಳನ್ನು ಎಲ್ಲಿ ಉಪಯೋಗ ಮಾಡ್ಕೋಬೇಕೋ ಅಂಥ ಸಂದರ್ಭದಲ್ಲಿ ಆ ಮಗು ಅಂಥ ಸಂಖ್ಯೆಗಳನ್ನು ಬಳಸ್ಕೊಳ್ಳುತ್ತೆ. ಅಂಥ ಮಗುವನ್ನು ನಾವು ಸುಧಾರಿತ ಮಗು ಅಂತ ಕರಿತೀವಿ, ಅಡ್ವಾನ್ಸ್ಡ್ ಅಂತ ಹೇಳ್ತೀವಿ. ಆ ಮಗುಗೆ ನಾವು ಗ್ರೇಡಿಂಗು ಎ ಅನ್ನೋದನ್ನು ಕೊಡ್ತೀವಿ. ಸೊ ಒಟ್ಟಾರೆಯಾಗಿ ಒಂದರಿಂದ ತೊಂಬತ್ತೊಂಬತ್ತರವರೆಗೆ ಸಂಖ್ಯೆಗಳನ್ನು ಮಗು ಎಣಿಸುತ್ತೆ, ಅದನ್ನು ಅರ್ಥೈಸುತ್ತೆ ಅಥವಾ ಹೇಳುತ್ತೆ ಅನ್ನೋ ಈ ಒಂದು ಕಲಿಕಾಫಲಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಮಾಡಲಿಕ್ಕೆ ನಾವು ಬಳಸ್ತಕ್ಕಂತಹ ಮಾನದಂಡಗಳು ಒಟ್ಟು ನಾಲ್ಕು.